Hi friends, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ಅಡುಗೆಗೆ ರಜೆ. ಯಾಕಂದ್ರೆ ಇವತ್ತು ಒಂದು ಒಳ್ಳೆ ವಿಷಯ ನಿಮ್ಮಿದ್ರ ನಿಮ್ಮೆದುರಿಗೆ ತೊಗೊಂಬಂದಿದ್ದೀನಿ ನಾನು. ಏನು ಅಂತ ಅಂದ್ರೆ, ಮನೇಲಿರುವ ಒಂದು ಸಾಮಾನು ಯಾವುದಾದ್ರೂ ಆಯ್ತು, ಒಂದು ವಸ್ತು ನಮಗೆ ಬೇಕಾಗಿರುವಂಥದ್ದು ಹಾಳಾಯ್ತು ಅಂದ್ರೆ ಅದು ಎಷ್ಟು ಮೂಡ್ ಆಫ್ ಆಗುತ್ತೆ, ಎಷ್ಟು ಟೆನ್ಷನ್ ಆಗುತ್ತೆ ಅಂತ ಅಂತಂದ್ರೆ, ನಾವು ಅದಕ್ಕೆ ಎಷ್ಟು ಅಡಿಕ್ಟ್ ಆಗಿದ್ದೀವಿ ಅಂತೇಳಂದು ಅವಾಗಲೇ ನಮಗೆ ಗೊತ್ತಾಗುತ್ತೆ. ಮನೆಯಾಗಿರೋದು ಒಂದು ಫ್ರಿಜ್ ಆಯ್ತು, ಒಂದು ಮಿಕ್ಸಿ ಆಯ್ತು, ನಾವಂತೂ ಟಿ ವಿ ನೋಡೋಂಗಿಲ್ಲ, ಟಿ ವಿ ಬಗ್ಗೆ ನಾ ಹೇಳಲ್ಲ ಇಲ್ಲಿ. ಆಮೇಲೆ ಒಂದು ವಾಷಿಂಗ್ ಮಷಿನ್ ಆಯ್ತು, ಒಂದು ಫೋನ್ ಆಯ್ತು, ಯಾವುದೇ ಆಯ್ತು, ಅದು ಹಾಳಾದ್ರೆ ಎಷ್ಟು ಟೆನ್ಷನ್ ಆಗುತ್ತೆ ಅಂತ ಅಂದು ಯಾಕೆ ಹೇಳಾಕುಂತೀನಿ ಅಂತ ಅಂತ ಹೇಳಂದ್ರೆ ನಮ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಅಂದ್ರೆ ನಾನು ಯಾವುದೇ ರೀತಿ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಆದಷ್ಟು ಬೇಗನೆ ಬರುತ್ತೆ. ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ ಅಂತ ಅಂದು ಹೇಳ್ತೀನಿ. ಇಲ್ಲಿ ನೋಡ್ರಿ, ನನ್ನ ಇವತ್ತಿನ ವಿಷಯ ಏನು ಅಂತ ಅಂದ್ರೆ, ನನ್ನ ಮಕ್ಕಳು ಊರಿಂದ ಬಂದರು, ಬಟ್ಟೆನ ರಾಶಿ ರಾಶಿ ಬಟ್ಟೆ ಅವನು ತೊಗೊಂಡು ಬಂದಾನ, ಇವನು ತೊಗೊಂಡು ಬಂದಾನ. ಆದರೆ ಇಲ್ಲಿ ನನ್ನ ಮೂಡ್ ಆಫ್ ಆಗೈತಿ. ಯಾಕಂತ ಅಂದ್ರೆ ನಮ್ಮ ವಾಷಿಂಗ್ ಮಷೀನು ಕೆಟ್ಟು ಕುತ್ಕೊಂಡೈತಿ. ಏನು ಮಾಡಬೇಕು ಅಂತ ಹೇಳಂದು ದಿಕ್ಕೇ ತೋಚಿಲ್ಲ, ಹಂಗೆ ಕುತ್ಕೊಂಡಂಗಾಗೈತಿ. ಯಾಕಂದ್ರೆ ಒಂದು ಸ್ವಲ್ಪನ ಮನ್ಯಾಗ ಬಟ್ಟೆ ಇದ್ವು ಅಂದ್ರೆ ನಾವು ಅದನ್ನ ತೊಳೆದು ಹಾಕೊಂಡು ಬಿಡ್ತೀವಿ. ಆದ್ರೆ ಅವನು ತೊಗೊಂಡು ಬಂದಾನ, ಇವನು ತೊಗೊಂಡು ಬಂದಾನ, ಮನೆ ಬಟ್ಟೆ ಅಂದ ಕೂಡ ನನಗೆ ಏನು ಮಾಡಬೇಕು ಅಂತ ಹೇಳಂದು ಗೊತ್ತಾಗಲಿಲ್ಲ. ಯಾಕೆ ಹಿಂಗಾತು ಅಂತ ಅಂತ ಅಂದ್ರೆ, ಇಲ್ಲಿ ನೋಡ್ರಿ, ನಾನು ವಾಷಿಂಗ್ ಮಷೀನು ಅವಸ್ಥೆ ಏನಾಗೈತಿ ಅಂತ ಅಂದ್ರೆ ಇದು ಯಾಕೆ ಹಿಂಗಾಗುತ್ತೋ ಅಂತಲೂ ಗೊತ್ತಾಗಲಿಲ್ಲ. ನಾವು ಅಂಗಡಿಯವ್ರನ್ನ ಕೇಳಿದಾಗ ಇದು ಒಂದೊಂದು ಸರ್ತಿ ಆಗ್ತವೆ ಇವು, ಭಾಳ ವರ್ಷನ ಯೂಸ್ ಮಾಡಿದಾಗ ಇದು ಈ ರೀತಿ ಆಗುತ್ತಾ ಅಂತ ಅಂತ ಹೇಳಂದು ನಮಗೆ ಹೇಳಿದ್ರು ಅವರು. ಇಲ್ಲಿ ನೋಡ್ರಿ, ಎಷ್ಟು ಕೊಳೆ ಐತಿ ಅಂತ ಅಂದ್ರೆ ವಾಷಿಂಗ್ ಮಷೀನಾಗ ನೋಡ್ರಿ, ಎಲ್ಲ ಸೈಡಿಗೆಲ್ಲ ಎಷ್ಟು ಕೊಳೆ ಕುತ್ಕೊಂಡೈತಿ. ಆಮೇಲೆ ಇದು ಏನು ಅವಸ್ಥೆ ಆಗೈತಿ ಅಂತ ಅಂದ್ರೆ, ಇದು ವೀಲ್ ಮುರಿದು ಬಿಟ್ಟೈತಿ ನೋಡ್ರಲ್ಲಿ. ರೋಲರ್ ಐತಲ್ಲ, ಆ ಕಡೆ ಈ ಕಡೆ ಇರುವಂಥ ರೋಲರು, ಈ ರೋಲರು ಮುರಿದು ಹೋಗೈತಿ. ನಾನು ಹಿಂದಿನ ದಿನ ಬಟ್ಟೆ ತೊಳೆದಾಗ ಅದು ಚೆನ್ನಾಗೇ ಐತಿ. ಬೆಳಗ್ಗಿನ ನಾನು ಬಟ್ಟೆ ಹಾಕಿ ಆಮೇಲೆ ಸೋಪಿನ ಪೌಡ್ರ್ ಹಾಕಿ ನೀರು ಸ್ಟಾರ್ಟ್ ಮಾಡಿದಾಗೂ ಅದು ಚೆನ್ನಾಗೇ ಐತಿ. ನಾನು ಅದು ರನ್ ಆಗುತ್ತಲ್ಲ, ರನ್ ಆದಾಗ ಗಡ್ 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 ಅಂತ ಸೌಂಡ್ ಬರಾಕುಂತು. ಏನಾಗೈತೆ ಅಂತ ಗೊತ್ತಾಗಲಿಲ್ಲ. ಮತ್ತೆ ಒಂದು ಸರ್ತಿ ಆಫ್ ಮಾಡಿ ಆನ್ ಮಾಡಿದೆ, ಮತ್ತೆ ಗಡ್ ಗಡ್ ಅಂತ ಸೌಂಡ್ ಬರಾಕುಂತು. ಅವಾಗ ಏನಾಯ್ತು ಅಂತ ಅಂದ್ರೆ, ಈ ವೀಲ್ ಕೆಳಗೆ ಅದು ರೋಲರ್ ಹೋಗಿ ಕೂತ್ಕೊಂಡ್ಬಿಟ್ಟಿತ್ತು. ಅದು ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ ನನಗೆ. ಎಲ್ಲ ಬಟ್ಟೆ ತೆಗೆದೆ, ನೀರು ತೆಗೆದೆ, ಆಮೇಲೆ ಅದನ್ನು ನೋಡಿದಾಗ ಈ ರೋಲರ್ ಹೋಗಿ ಅದ್ರ ಕೆಳಗೆ ಕುಂತಾಗ ನಮ್ಗೆ ಏನು ಮಾಡ್ಬೇಕಂತ ಗೊತ್ತಾಗದೇ ಇದ್ದಾಗ, ಇಲ್ಲಿ ನೋಡ್ರಿ, ಇದನ್ನು ನಾವು ಹೆಂಗೆ ತೆಗಿಬೇಕು ಅಂತ ಹೇಳಂದು ನಾವು ಎಲ್ಲ ಫೋ ವಿಡಿಯೋದೊಳಗೆಲ್ಲ ನೋಡ್ಕೊಂಡ್ವಿ. ನೋಡ್ಕೊಂಡಾದ್ಮೇಲೆ ಇದನ್ನು ನಾವು ಹೊರಗೆ ತೆಗೆದ್ವಿ. ಅಲ್ಲಿ ಮೇಲೊಂದು ಕ್ಲಿಪ್ ಇರುತ್ತಲ್ಲ, ಆ ಕ್ಲಿಪ್ ತೆಗೆದು ಮಧ್ಯಕ್ಕೆ ಒಂದು ನಟ್ ಇರುತ್ತೆ, ಆ ನಟ್ ತಗೊಂಡ್ಬಿಟ್ರೆ ನಮಗಿದು ಆರಾಮಾಗಿ ಬರ್ತೈತಿ. ಇಲ್ಲಿ ನೋಡ್ರಿ, ಇದ್ರ ಕೆಳಗೆ ಎಷ್ಟು ಹೊಲಸೈತಿ ಅಂತ ಅಂದ್ರೆ, ಇದನ್ನು ನಾವು ನಿಜ ಹೇಳ್ಬೇಕಂದ್ರೆ ಒಂದು ಆರು ವರ್ಷ ಆಯ್ತು ಫ್ರೆಂಡ್ಸ್ ನಾ ಯೂಸ್ ಮಾಡೋಕ್ಕಂತೂ. ನಾನು ಸೈಡಿಗೆ ಇದೈತಲ್ಲ, ಇದನ್ನೊಂದು ನಾ ಕ್ಲಿಪ್ ಅದನ್ನ ತೆಗೆದು ಅದರೊಳಗಿನ ಅದು ಏನು ಗಲೀಜು ಇರ್ತೈತೆ ಅದನ್ನ ಕ್ಲೀನ್ ಮಾಡ್ಕೊತಿದ್ದೆ. ಮತ್ತು ನಾವೇನು ಸೋಪ್ ಹಾಕ್ತೀವಲ್ಲ ಅದನ್ನೊಂದು ನಾನು ಕ್ಲೀನ್ ಮಾಡ್ಕೊತಿದ್ದೆ. ಆಮೇಲೆ ಡ್ರಮ್ಮು ಅದನ್ನಷ್ಟು ನಾನು ಅವಾಗವಾಗ ಕ್ಲೀನ್ ಮಾಡ್ಕೊತಿದ್ದೆ. ಆದರೆ ಇದನ್ನ ಡೀಪ್ ಕ್ಲೀನಿಂಗ್ ಹೆಂಗೆ ಮಾಡ್ಬೋದು ಅಂತ ಹೇಳಿದ್ರೆ ನಮಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಅದ್ರ ಕೆಳಗೆ ಏನೇನೆಲ್ಲ ಮಷಿನ್ ಇರ್ತಾವು ಏನು ಅಂತ ನಮಗೆ ಗೊತ್ತಿರಂಗಿಲ್ಲ. ಹಾಗಾಗಿ ನಾನು ಅದನ್ನು ಡೀಪ್ ಡೀಪ್ ಕ್ಲೀನಿಂಗ್ ಮಾಡೋದಕ್ಕೆ ನಾವು ಹೋಗಿರಲಿಲ್ಲ. ಇದು ನೋಡ್ರಿ, ಇದನ್ನ ನಾನು ತೆಗೆದಾಗ ಏನಾಗುತ್ತೆ, ಒಂದು ಸ್ವಲ್ಪ ಬ್ರಷ್ ಹಚ್ಚಿ ನಾವು ಕ್ಲೀನ್ ಮಾಡಿದ್ರೆ ಅದು ಸ್ವಚ್ಛ ಆಗಿಬಿಡ್ತೈತಿ. ಆದರೆ ನಾವು ಒಂದು ಮೂರು ವರ್ಷ ಪೂರ್ತಿಯಾಗಿ ಬೋರ್ ನೀರು ಯೂಸ್ ಮಾಡಿದ್ರಿಂದ ನಮ್ಗೆ ಇದು ಗಟ್ಟಿ ಗಟ್ಟಿಯಾಗಿ ಹಿಂಗೆ ನೋಡ್ಲಿ ಕುತ್ಕೊಂಡ್ಬಿಟ್ಟೈತಿ. ಅದನ್ನ ಇನ್ನೊಂದು ಸರ್ತಿ ನಾನು ಕ್ಲೀನ್ ಮಾಡ್ಕೊಳ್ಳೇಬೇಕು. ಅದನ್ನ ಒಂದು ಸ್ವಲ್ಪ ಸ್ವಚ್ಛ ಮಾಡಿದ್ದೇ ಇತ್ತದು, ಅದು ಹಂಗೆ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇದನ್ನ ತೆಗೆದು ತೋರಿಸಿದೆ. ಇದನ್ನೊಂದು ನಾನು ಕ್ಲೀನ್ ಮಾಡ್ಕೊತಿದ್ದೆ ಅಂತ ಅಂತ ಹೇಳಂದು. ಆದರೆ ಅದು ಕೆಳಗೆ ಏನೈತಿ ಎಷ್ಟು ಗಟ್ಟಿಯಾಗಿ ಕುತ್ಕೊಂಡೈತೆ ಅಂದ್ರೆ, ಇನ್ನೊಂದು ಟಿಪ್ಸ್ ನಿಮಗೆ ಏನು ಹೇಳಬೇಕು ಅಂತ ಅಂದ್ರೆ ಫ್ರೆಂಡ್ಸ್, ನಾನಿಲ್ಲಿ ಬೋರ್ ನೀರನ್ನು ಯೂಸ್ ಯಾರು ಮಾಡ್ತಿರೋ ದಯವಿಟ್ಟು ತಿಂಗಳಿಗೆ ಒಂದು ಸರ್ತಿನಾದರೂ ಈ ರೀತಿಯಾಗಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ. ಇದು ಡೀಪ್ ಕ್ಲೀನ್ ಮಾಡೋಕೆ ನಮಗೆ ಅದನ್ನ ತೆಗಿಯೋದಕ್ಕೆ ಏನು ಭಾಳ ಕಷ್ಟ ಆಗಂಗಿಲ್ಲ. ಒಂದು ಸರ್ತಿ ಅದನ್ನ ನಾವು ನೋಡ್ಕೊಂಡ್ವಿ ಅಂತ ಅಂದ್ರೆ ನಾವು ಆರಾಮಾಗಿ ಡೀಪ್ ಕ್ಲೀನ್ ಮಾಡ್ಕೋಬೋದು. ಅದು ನಟ್ಟು ಏನಿರ್ತದೆ ಅದು ನಾವು ಮೇಲೆ ಕ್ಲಿಪ್ ತೆಗಿಯೋದು, ಆಮೇಲೆ ನಟ್ಟು ತೆಗೆದು ಅದೇ ನಟ್ಟಿನಿಂದ ಒಂದು ಸ್ವಲ್ಪ ನಾವೇನು ಸ್ಕ್ರೂ ಡ್ರೈವರಿಂದ ತೆಗೆದಿರ್ತೀವಲ್ಲ ಅದರಿಂದನೇ ಒಂದು ಸ್ವಲ್ಪ ಎಬ್ಬಿದ್ರೆ ಸಾಕು, ನಮಗದು ಪ್ಲೇಟು ಏನು ವೀಲ್ ಇರ್ತಲ್ಲ ತಿರ್ಗೋದು ಅದು ಬಂದ್ಬಿಡ್ತೈತೆ ಆರಾಮಾಗಿ. ಅದು ಬಂದು ಆದಮೇಲೆ ನಾವು ಇದನ್ನ ಕ್ಲೀನ್ ಮಾಡ್ಕೋಬೋದು. ನೋಡ್ರಿ ಎಷ್ಟು ಗಲೀಜೈತಿ ಅಂದ್ರೆ ಅದನ್ನು ನಾವು ಯಾವ ಬ್ರಷ್ ಹಚ್ಚಿ ತಿಕ್ಕಿದ್ರೂ ಅದು ಕ್ಲೀನ್ ಆಗಂಗಿಲ್ಲ, ಅಷ್ಟು ಗಟ್ಟಿಯಾಗಿ ಕುತ್ಕೊಂಡೈತಿಲ್ಲ. ಅಂದ್ರೆ ಬೋರ್ ನೀರು ಯೂಸ್ ಮಾಡಿದ್ರಿಂದ ಆ ಪರಿಯಾಗಿ ಕುತ್ಕೊಂಡೈತೆ ಅದು. ಏನು ನಾವು ಈಗ ಇಲ್ಲಿಗೆ ಬಂದ ಮೇಲೆ ಈ ಒಂದು ಎರಡು ವರ್ಷ ಆಯಿತು ನಾವು ಸಿಹಿ ನೀರು ಬೋರ್ ನೀರು ಎರಡನ್ನು ಯೂಸ್ ಮಾಡಾಕೊಂತೀವಿ. ಒಂದು ಕಡೆ ಮ ದಾವಣಗೆರೆಯಲ್ಲಿದ್ದಾಗ ಮಾತ್ರ ಪೂರ್ತಿಯಾಗಿ ಮೂರು ವರ್ಷ ನಾವು ಡ ಏನದು ಬೋರ್ ನೀರನ್ನೇ ಯೂಸ್ ಮಾಡಿದ್ರಿಂದ ಈ ರೀತಿ ಆಗೈತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡ್ರಿ ಎಷ್ಟು ಗಲೀಜೈತಿ ಅಂದ್ರೆ ನಾನು ನಿಮಗೆ ತೆಗೆದು ತೋರಿಸ್ತೀನಿ. ಅಂದ್ರೆ ಸ್ವಲ್ಪ ನಾವು ನೀರು ನೀರು ಹಾಕಿದ್ದೇವೆ, ಅದಕ್ಕೆ ನೆನೆತೈತೇನೋ, ನೆನೆದೇನಾದರೂ ಕ್ಲೀನ್ ಆಗುತ್ತೇನೋ ಅಂತ ಅಂತ ಹೇಳಂದು. ಅದರ ನೆಂದೈತದು, ಅದರಲ್ಲಿ ಏನು ಗಟ್ಟಿ ಗಟ್ಟಿ ಏನು ಮಧ್ಯಕ್ಕೆ ಕುತ್ಕೊಂಡೈತಲ್ಲ ಅದು ಮಾತ್ರ ನಾವು ಅಷ್ಟು ಸುಲಭಕ್ಕೆ ಬಿಡಲಿಲ್ಲ ಅದು ಹೊಲಸು. ನಾನು ಅದಕ್ಕೆ ಏನು ಸೊಲ್ಯೂಷನ್ ಹಾಕಿ ನಾನು ಕ್ಲೀನ್ ಮಾಡಿಕೊಂಡೆ ಅಂತ ಅಂದೇಳಿದ್ರೆ ಮುಂದೆ ನಿಮ್ಗೆ ನಾನು ತೋರಿಸ್ತೀನಿ ಅದು ಡೀಪ್ ಕ್ಲೀನಿಂಗ್ ಹೆಂಗೆ ಮಾಡಿದ್ವಿ ಮತ್ತು ಅದ್ರದ್ದು ವೀಲು ಎಲ್ಲಿ ತೊಗೊಂಡು ಬಂದು ಹಾಕಿದ್ವಿ ಅಂತಾನು ಹೇಳ್ತೀನಿ. ಈ ರೀತಿ ಆದಾಗ ನನಗೆ ಏನು ಮಾಡಬೇಕು ಅಂತ ಹೇಳೋದು ಗೊತ್ತಾಗಲಿಲ್ಲ. ನನ್ನ ಮಗಗೆ ಫೋನ್ ಮಾಡಿದೆ. ಫೋನ್ ಮಾಡಿ ರಿಪೇರಿ ಮಾಡೋರು ಇದ್ರೆ ಕರ್ಕೊಂಡು ಬಾರಪ್ಪ ಅಂತ ಹೇಳಂದು ಅವಂದ್ರೆ ಫೋಟೋ ಕಳಿಸಿದ್ದೆ ನಾನು ಏನಾಗೈತಿ ಅಂತ ಅಂತ ಹೇಳಂದು. ಆ ಫೋಟೋ ಅವ್ರು ನೋಡಿ, ಇಲ್ಲ ಇದು ನಿಮಗೆ ನಿಮಗೆ ನೀವ ತಂದು ಹಾಕೊಳಕ್ಕೆ ಆಗಂಗಿಲ್ಲ, ಇದನ್ನ ನಾವೇ ಬರಬೇಕು, ಒಂದು ಎರಡು ಮೂರು ದಿನ ಟೈಮ್ ಬೇಕು, ಇದು ಪಾರ್ಟ್ಸ್ ಇಲ್ಲ ನಮ್ಮ ಹತ್ರ, ನಾವು ತಂದು ಹಾಕ್ತೀವಿ ಅಂತ ಅಂದು ಅವರು ಹೇಳಿದರು. ಅವಾಗ ನಾವು ಏನು ಮಾಡಬೇಕು ಗೊತ್ತಾಗಲಿಲ್ಲ. ಇದಕ್ಕೆ ಮೊದಲಿಗೆ ಇದನ್ನ ಹಂಗಾರನೇ ಅದನ್ನು ಡ್ರಮ್ ಆದರೂ ಕ್ಲೀನ್ ಮಾಡ್ಕೊಂಡ್ರಾತು ಅಂತ ಹೇಳಂದು ಡ್ರಮ್ ಕ್ಲೀನ್ ಮಾಡ್ಕೊಂಡದಕ್ಕೆ ನಾನು ಇಲ್ಲೊಂದು ಸೊಲ್ಯೂಷನ್ ತಯಾರು ಮಾಡ್ಕೊಂಡು. ಇದೇನಪ್ಪ ಅಂದ್ರೆ ಎರಡು ಸ್ಪೂನಷ್ಟು ನಾನು ಇಲ್ಲಿ ಅಡುಗೆ ಸೋಡಾ ಹಾಕ್ಕೊಂಡಿನಿ. ಇದಕ್ಕೆ ಒಂದು ಲಿಂಬೆಹಣ್ಣನ್ನು ನಾನು ಹಿಂಡ್ಕೊಂಡು ಹಾಕೊತೀವಿ. ಇಲ್ಲಿ ಒಂದು ಲಿಂಬೆಹಣ್ಣು, ಎರಡು ಸ್ಪೂ ಎರಡು ಟೇಬಲ್ ಸ್ಪೂನಷ್ಟು ಸೋಡಾ ಪುಡಿ ಮತ್ತು ಒಂದು ಚ ಟೇಬಲ್ ಸ್ಪೂನಷ್ಟು ಕೋಲ್ಗೇಟ್ ಪೇಸ್ಟ್ ತೊಗೊಂಡಿವಿ. ನಿಮ್ಮ ಮನೇಲಿ ಯಾವುದೈತೋ ಆ ಪೇಸ್ಟನ್ನು ನೀವು ಇಲ್ಲಿ ಹಾಕ್ಕೊಂಡ್ರೆ ನಡೀತೈತಿ. ಒಂದು ಸ್ಪೂನಷ್ಟು ಇಲ್ಲಿ ಪೇಸ್ಟನ್ನು ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರನ್ನು ಇದಕ್ಕೆ ಹಾಕ್ಕೊಂಡಿವಿ ನಾವು. ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪೇಸ್ಟು ಮತ್ತು ಲಿಂಬೆಹಣ್ಣು ಸೋಡಾ ಪುಡಿ ಎಲ್ಲ ಮಿಕ್ಸ್ ಆಗೋ ರೀತಿ ನಾವು ಇದನ್ನ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೋಬೇಕು ನಾವು ಇಲ್ಲಿಗೆ ಇದಕ್ಕೆ. ಆಮೇಲೆ ನಾನು ಇನ್ನೂ ಒಂದನ್ನು ತೊಗೊಂಡಿದ್ದೀನಿ, ಇಲ್ಲೇ ವಿಮ್ ಲಿಕ್ವಿಡ್ ತೊಗೊಂಡಿನಿ. ಅದನ್ನು ನಾವು ಎಲ್ಲ ಕಡೆ ಈ ಕಡೆ ಮೇಲೆ ಏನೈತೆ ಅದನ್ನೆಲ್ಲ ಒರೆಸೋದಕ್ಕೆ ನಾವು ಇದನ್ನ ಅದನ್ನ ತೊಗೊಂಡಿವಿ. ಇದನ್ನೇನು ಫಸ್ಟಿಗೆ ಸೋಡಾ ಪುಡಿದೇನು ಸೊಲ್ಯೂಷನ್ ಐತಲ್ಲ ಅದನ್ನು ಅದೆಲ್ಲ ಗಟ್ಟಿ ಗಟ್ಟಿಯಾಗಿ ಕೂತ್ಕೊಂಡೈತಲ್ಲ ಅಲ್ಲೆಲ್ಲ ಹಾಕಿದ್ವಿ ನಾವು. ಹಾಕಿ ಒಂದು ಹತ್ತು ನಿಮಿಷ ಅದನ್ನ ನೆನೆಗೆ ಬಿಟ್ವಿ. ನೆನೆಗೆ ಬಿಟ್ಟು ನಂತರ ನಾನು ಅದನ್ನು ನೆನೆಗೆ ಬಿಟ್ಕೊಂಡು ಇಲ್ಲಿ ಅದೇನು ವಿಮ್ ಲಿಕ್ವಿಡ್ ಐತಲ್ಲ ಅದನ್ನು ತೊಗೊಂಡು ಮೇಲೆಲ್ಲ ರಬ್ಬರ್ ಇರುತ್ತೆ, ಆಮೇಲೆ ಆ ಕಡೆ ಈ ಕಡೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ನಾವು ಬ್ರಷ್ ಹಚ್ಚಿ ತಿಕ್ಕೊಂಡು ನಂತರ ಇದಕ್ಕೆ ನಾವು ಏನು ಸೊಲ್ಯೂಷನ್ ಹಾಕಿದ್ವಲ್ಲ ಅದಕ್ಕೆ ನಮ್ಮದು ಎಷ್ಟು ಕಸು ಐತೆ ಅಷ್ಟು ಹಾಕಿ ನಾವು ತೊಳೆದಿದ್ದೀನಿ. ನಿಜ ಹೇಳ್ಬೇಕಂದ್ರೆ ನನ್ನ ಕೈಲಂತೂ ಹಾಕಿರಲಿಲ್ಲ ಅನ್ಸುತ್ತೆ. ನಮ್ಮ ಮನೆಯವ್ರಿಗೆ ಹೇಳದೆ ಅದನ್ನು ಅವರು ನೋಡ್ರಲ್ಲಿ ಕ್ಲೀನ್ ಮಾಡಕ್ಕೆ ಕುಂತಾರ. ಟೂತ್ ಬ್ರಷ್ನಿಂದ ಮತ್ತು ಬಟ್ಟೆ ತಿಕ್ಕೋ ಬ್ರಷ್ನಿಂದ, ವೈರ್ ಬ್ರಷ್ನಿಂದ, ಎಲ್ಲ ಬ್ರಷ್ನಿಂದನೂ ನಾವು ಹಾಕಿ ತಿಕ್ಕಿ ಇದನ್ನ ಕ್ಲೀನ್ ಮಾಡ್ಕೊಂಡು ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ಎಷ್ಟು ಕ್ಲೀನ್ ಆಗೈತೆ ಅಂತ ಡ್ರಮ್ಮು ಅದು ನೀವು ಲಾಸ್ಟಿಗೆ ನೋಡಿದಾಗಲೇ ಗೊತ್ತಾಗುತ್ತೆ. ಆಮೇಲೆ ಇದನ್ನ ಹೆಂಗೆ ತಂದು ಹಾಕಿದ್ವಿ ಅಂತ ಅಂದ್ರೆ ನಾವು ಅವ್ರು ಬರಲೇ ಇಲ್ಲ, ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಆಮೇಲೆ ಒಂದು ದಿನ ಬಿಟ್ವಿ, ನಾನು ಬಟ್ಟೆ ನೆನೆಸಿಟ್ಟಿದ್ವನ್ನೆಲ್ಲ ನಾನು ತೊಳೆದೂ ಹಾಕ್ಕೊಂಡೆ ಮನ್ಯಾಗ. ಮೊದ್ಲಿಗೆ ನಾನು ಖಾಲಿ ಇರ್ತಿದ್ದೆ ಫ್ರೆಂಡ್ಸ್, ನಾನು ಮಾಡ್ಕೊತಿದ್ದೆ, ಅದೇನು ನಂಗೆ ತ್ರಾಸಿರಲಿಲ್ಲ. ಆದ್ರೆ ಈಗೇನಂದ್ರೆ ನಾನೀಗ ಈ ವಿಡಿಯೋ ಹಾಕೋದ್ರಿಂದ ನಾನು ಪೂರ್ತಿಯಾಗಿ ವಿಡಿಯೋ ಮಾಡೋರಿಗೆ ಗೊತ್ತದೆ ಏನು ಅಂತೇಳಂದು ಪೂರ್ತಿಯಾಗಿ ಒಂದು ಅರ್ಧ ಅರ್ಧ ದಿನ ನಮ್ಗೆ ವಿಡಿಯೋ ಎಡಿಟ್ ಮಾಡೋದು, ವಿಡಿಯೋ ಹಾಕೋದು, ಅಪ್ಲೋಡ್ ಮಾಡೋದು ಒಂದು ಕೆಲಸ ಆಗಿಬಿಡುತ್ತೆ. ಹಾಗಾಗಿ ನನಗಿದು ಒಂಥರ ಟೆನ್ಷನಿನ ಕೆಲಸನ ಅಂತ ಅಂದ್ರೂ ತಪ್ಪಾಗಂಗಿಲ್ಲ. ಈ ಮಷಿನ್ ಹಾಳಾಗಿದ್ದು ನನಗೆ ನಮ್ಮ ಮನೆಯವ್ರು ಯಾವಾಗಾರ ಅದನ್ನ ರೆಡಿ ಮಾಡಿಸ್ಕೊಡ್ತಾರೆ ಅನ್ನಂಗಾಗಿತ್ತು. ಪಾಪ ಅವರು ಅವತ್ತಿನ ದಿನನ ಹೋಗಿ ಹಾಳಾಗೆ ತಂದ ದಿನಾನ ಎಲ್ಲ ಕಡೆ ಗದಗ್ನಾಗೆಲ್ಲ ಅಡ್ಡಾಡಿ ಬಂದರು, ಹೋಗಿ ಎಲ್ಲರೂ ಸಿಗ್ತಾನ ಪಾರ್ಟ್ಸ್ ಅದ್ರದ್ದು ಅದೆಲ್ಲೂ ಸಿಗಲಿಲ್ಲ. ನಾವೇನು ಮಾಡಿದ್ವಿ ಅಂದ್ರೆ ಇದನ್ನ ವಿಡಿಯೋ ಒಳಗೆ ನೋಡ್ಕೊಂಡ್ವಿ, ಇದನ್ನ ಕ್ಲೀನ್ ಹೆಂಗೆ ಮಾಡ್ಕೋಬೇಕು ಮತ್ತು ಇದರಿಂದ ಏನು ಹೆಂಗೆ ಇದನ್ನ ರೆಡಿ ಮಾಡ್ಕೋಬೋದು ನಾವು ಅಂತ ಹೇಳೋದು ವಿಡಿಯೋ ನೋಡಿಕೊಂಡು. ಇದು ಏನು ದೊಡ್ಡ ಕೆಲಸ ಅಲ್ಲ ಫ್ರೆಂಡ್ಸ್, ನಾವು ನಿಜ ಹೇಳ್ಬೇಕಂದ್ರೆ ನಾವು ಆರಾಮಾಗೆ ಇದನ್ನು ಮನ್ಯಾಗ ನಾವು ಮಾಡ್ಕೋಬೋದು. ನೋಡ್ರಿ, ವಿಮ್ ಲಿಕ್ವಿಡ್ ಇತ್ತಲ್ಲ ಅದನ್ನು ಇದಕ್ಕೆಲ್ಲ ಹಚ್ಚಿ ನಾವು ಮೇಲೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಹೊಂತೀವಿ. ಎಲ್ಲ ಕಡೆ ಬ್ರಷ್ ಹಚ್ಚಿ ಬ್ರಷ್ ಹಚ್ಚಿ ತಿಕ್ಕಿ ತೊಳ್ಕೊಳಕ್ಕೆ ಹೊಂತೀವಿ. ಆಮೇಲೆ ಅದನ್ನು ಇದನ್ನು ಕ್ಲೀನ್ ಮಾಡ್ಕೊಳೋದು ಏನು ತ್ರಾಸಲ್ಲ, ಆಮೇಲೆ ಅದು ವೀಲನ್ನು ತರೋದು ಏನು ತ್ರಾಸಲ್ಲ. ನಾವು ಅಂಗಡಿಯವ್ರಿಗೆ ಹೇಳಿ ಆಗಲೇ ಎರಡು ಮೂರು ದಿನ ಆದರೂ ಅವ್ರೇನು ನಮ್ಮ ನಮ್ಮ ಕಡೆ ಫೋನು ಮಾಡಲಿಲ್ಲ, ಅದು ಸ ಇದು ಪಾರ್ಟ್ಸ್ ಬಂದೈತಿ ಅಂತ ಅಂದು ಕೇಳಿ ಹೇಳೂ ಇಲ್ಲ ನಮಗೆ. ಹಾಗಾಗಿ ನಾವೇನು ಮಾಡಿದ್ವಿ, ಅದು ಗದಗ್ನಾಗೆಲ್ಲ ಹುಡುಕಿದ್ವಿ, ನಮಗೆ ಸಿಗಲಿಲ್ಲ. ನೋಡ್ರಿ ಎಲ್ಲ ಎಷ್ಟು ಹೊಲಸೈತಿ ಅಂತ ಅಂದೇಳಂದು ಎಲ್ಲ ನಾವು ನೀರು ಅದನ್ನೆಲ್ಲ ನೀರು ಹಾಕಿ ತೊಳೆದು ಮತ್ತೆ ನೀರು ಬಿಡಾಕೊಂತೀವಿ. ಅಲ್ಲಿ ಅದರೊಳಗಿರುವಂಥ ಹೊಲಸೆಲ್ಲ ಕಿತ್ಕೊಂಡು ಬರಾಕೊಂತೈತಿ. ಅದನ್ನು ಮತ್ತೆ ನೀರು ಬಿಡೋದು, ಮತ್ತೆ ಒಂದು ಸ್ವಲ್ಪ ನೀರು ಹಾಕೋದು, ಮತ್ತೆ ಇಲ್ಲೆಲ್ಲ ನೋಡಿ ಗಲೀಜು ಬಂದಿದ್ದೆಲ್ಲ ತೆಗೆಯೋದು, ಮತ್ತೆ ನೀರು ಬಿಡೋದು, ಒಂದು ಎರಡು ಮೂರು ಸರ್ತಿ ಮಾಡಿದ್ವಿ. ಆಮೇಲೆ ನಮ್ಮ ಮಷೀನು ಕ್ಲೀನ್ ಆಗೈತಿ. ನಾವೇನು ಮಾಡಿದ್ವಿ, ಅದನ್ನು ಅದನ್ನು ಪಾರ್ಟ್ಸ್ ಏನೈತಿ ಅದ್ರ ತೊಗೊಂಡು ಇದು ಇಡೀ ಗದಗ ಅಡ್ಡಾಡಿದ್ರು ಅದೆಲ್ಲೂ ಸಿಗಲಿಲ್ಲ ನಮ್ಗೆ. ಮತ್ತು ಹುಬ್ಳಿಗೆ ಹೋದ್ರೆ ಸಿಗುತ್ತಾ ಅಂತ ಅಂದ್ರೆ ಮತ್ತು ನಮ್ಮ ಮನೆ ಪಾಪ ಹುಬ್ಳಿಗೆ ಹೋಗಿ ಅದನ್ನ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ನಾವು ಇದನ್ನು ಇದಕ್ಕೆ ಜಾಯಿನ್ ಮಾಡಿದ್ವಿ. ನೋಡ್ರಿ ಎಷ್ಟು ಕ್ಲೀನ್ ಆಗೈತಿ ನಮ್ಮ ಡ್ರಮ್ಮು. ಇಲ್ಲಿ ನಾನು ಏನು ಹಾಕಿದೆ ಅಂತ ಹೇಳಂದು ನಿಮಗೆ ತೋರಿಸಿದ್ದೆ ನಾನು. ಆ ಸೊಲ್ಯೂಷನನ್ನು ಹಾಕ್ಕೊಂಡು ನೀವು ವಾಷಿಂಗ್ ಮಷಿನನ್ನು ಕ್ಲೀನ್ ಮಾಡ್ಕೋಬೋದು. ಆಮೇಲೆ ಡೀಪ್ ಕ್ಲೀನ್ ಮಾಡ್ಕೋಬೇಕಾದ್ರೆ ಇದೊಂದು ವೀಲನ್ನು ತೆಗೆದು ನೀವು ಡೀಪ್ ಕ್ಲೀನ್ ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಅದ್ರ ಕೆಳಗೆ ಎಷ್ಟು ಹೊಲಸು ಕುಂತಿತ್ತು ಅಂತ ನಾನು ನಿಮಗೆ ತೋರಿಸೀನಿ ಆವಾಗಲೇ. ಆಮೇಲೆ ಎಷ್ಟು ಕ್ಲೀನ್ ಆಯ್ತು ಅಂತ ಅಂತ ಹೇಳಂದು ನೀವು ನೋಡಿದ್ರಿ. ಬಾ ಒಂದು ಭಾಳ ಆಗಲಿಲ್ಲ ಅಂದ್ರೆ ಒಂದು ಎರಡು ತಿಂಗಳಿಗೊಮ್ಮಾದ್ರೂ ನೀವು ಡೀಪ್ ಕ್ಲೀನ್ ಮಾಡ್ಕೊತ ಇರಬೇಕು. ಈಗ ಉಳ್ದಿದ್ದಂತೂ ಆ ಹದಿನೈದು ದಿನಕ್ಕೊಮ್ಮೆ ಇಪ್ಪತ್ತು ದಿನಕ್ಕೊಮ್ಮೆ ಈ ಡ್ರಮ್ ಅಂತೂ ನಾವು ಕ್ಲೀನ್ ಮಾಡ್ಕೊತ ಇರ್ತೀವಿ. ನೋಡಿರಿ ಎಷ್ಟು ಕ್ಲೀನಾಗಿ ನಮ್ಮ ಡ್ರಮ್ ರೆಡಿ ಆಗೈತಿ. ಇದಕ್ಕೆ ವೀಲನ್ನು ಅವ್ರು ಹೇಳಿದ್ರಂತ ಅಂಗಡಿಯವರು, ಇದಕ್ಕೆ ವೀಲ್ ಬೇಕಿದ್ರೆ ವೀಲ್ ಅಷ್ಟೇ ಹಾಕ್ಕೊಡ್ತೀವಿ ನಾವು, ಅದು ರೋಲರ್ ಅಂತ ಅಂದ್ರಂತ. ನಮ್ಮ ಮನ್ಯಾಗ ಮತ್ತೆ ಸುಮ್ಮನೆ ಅದಕ್ಕೆ ಕಿತ್ಕೊಂಡು ಹೋದ್ರೆ ಮತ್ತು ಹಗಲೆಲ್ಲ ಅದೇ ಕೆಲಸ ಆಗುತ್ತೆ, ನಮಗೆ ಅಲ್ಲಿ ಪಾರ್ಟ್ಸ್ ಸಿಗಂಗಿಲ್ಲ ಅಂತೇಳಂದು ಪೂರ್ತಿಯಾಗಿ ಇದು ರೋಲರ್ನ ಪೂರ್ತಿ ವೀಲ್ ತೊಗೊಂಡು ಬಂದ್ರು ಅವರು. ಅದೇನು ಭಾಳ ದುಡ್ಡಿಂದಲ್ಲ, ಒಂದು ನಾಲ್ಕುನೂರ ಐವತ್ತು ರೂಪಾಯಿನ ಕೊಟ್ರಂತ ಅಷ್ಟೇ. ಅಂದ್ರೆ ಇಲ್ಲಿರೋದಷ್ಟು ಬೇರೆ ಕಡೆ ಎಷ್ಟೈತೆ ಅಂತ ನನಗೆ ಗೊತ್ತಿಲ್ಲ. ನಾವು ತಂದಿರೋದು ನಾಲ್ಕುನೂರ ಐವತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದು ಅದನ್ನು ಅದಕ್ಕೆ ಹಾಕಿ ಜಾಯಿಂಟ್ ಮಾಡಿದ್ವಿ. ಅಲ್ಲಿ ಮಷೀನನ್ನು ಒಳಗೆ ಕ್ಲೀನ್ ಮಾಡ್ಕೊಂಡ್ವಿ. ಇಲ್ಲಿ ನೋಡ್ರಿ, ಇದನ್ನು ಇದು ಒಂದು ಹಿಂದೆ ನಾವು ನೀರು ಹೋಗೋದಿರುತ್ತಲ್ಲ, ಇದನ್ನು ಸಹಿತ ನಾವು ಅವಾಗವಾಗ ಕ್ಲೀನ್ ಮಾಡ್ಕೊತ ಇರ್ಬೇಕು. ನೋಡ್ರಿ, ಒಂದೇ ಸರ್ತಿ ನಾನು ಯೂಸ್ ಮಾಡಿದ್ದೀನಿ ಅಲ್ಲಿ, ಆದರೂ ಇಷ್ಟು ಹೊಲಸು ಕೂತ್ಕೊಂಡೈತಿ ಇಲ್ಲಿ. ಇದನ್ನು ನಾವು ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಮ್ಗೆ ಒಳಗೆ ನೀರು ಬೀಳ್ತೈತಲ್ಲ, ಅದು ಜೋರಾಗಿ ನೀರು ನಮಗೆ ಬೀಳ್ತೈತಿ. ಹಾಗಾಗಿ ಇನ್ನೊಂದು ಸ್ವಲ್ಪ ಬ್ರಷ್ ಹಚ್ಚಿ ನಾವು ಅವಾಗ ಕ್ಲೀನ್ ಮಾಡಿಕೊಂಡು ಮತ್ತೆ ಅದಕ್ಕೆ ಹಾಕಿ ಇದನ್ನು ಮೇಲೆ ಹಾಕ್ಕೊಂಡ್ಬಿಟ್ರೆ ನಮಗಿದು ರೆಡಿ ಆಗುತ್ತೆ. ಇಲ್ಲಿ ಇದನ್ನು ಅವಾಗವಾಗ ನಮ್ಗೆ ಹದಿನೈದು ದಿನಕ್ಕೊಮ್ಮೆ, ಇಪ್ಪತ್ತು ದಿನಕ್ಕೊಮ್ಮೆ, ಇಲ್ಲ ಒಂದು ತಿಂಗಳಿಗೊಮ್ಮೆ ಆದ್ರೂ ನಾವು ಅದನ್ನು ತೆಗೆದು ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ. ಇಲ್ಲಿ ಇದನ್ನು ನೋಡ್ರಿ, ಇಲ್ಲಿ ನೀರು ದಬಾಶಾಗಿ ನಮಗೆ ಬರ್ತೈತಿ. ಅದಕ್ಕೋಸ್ಕರ ಅದನ್ನು ಅವಾಗವಾಗ ನಾವು ಕ್ಲೀನ್ ಮಾಡ್ಕೊತ ಇರಬೇಕು. ನೋಡಿ, ನನ್ನ ಮಕ್ಕಳು ತಂದಿರುವಂಥ ರಗ್ಗು ಬೆಡ್ಶೀಟು ಎಲ್ಲನೂ ಹಾಕಿ ನಾನು ಎಷ್ಟು ನೀಟಾಗಿ ಕ್ಲೀನಾಗಿ ಸ್ವಚ್ಛಾಗ್ಯಾವ ಅಂತ ಹೇಳಂದೆ ನಿಮಗೆ ತೋರಿಸ್ತೀನಿ. ಹಂಗೆ ನಾನು ಯಾವ್ಯಾವ ಯಾವ್ಯಾವುದು ಲಿಕ್ವಿಡ್ ಆಯ್ತು, ಸೊಪ್ಪಿನ ಪುಡಿ ನಾನು ಯಾವ ಯೂಸ್ ಮಾಡ್ತೀನಿ ಅಂತ ಅಂತ ಹೇಳಂದು ಬೇಕಿದ್ರೆ ನೀವು ಕೇಳಿದ್ರೆ ನಾವು ಕಮೆಂಟ್ ಬಾಕ್ಸಲ್ಲಿ ಬೇಕಿದ್ರೆ ಇನ್ನೊಂದು ಸರ್ತಿ ನಾನು ಇನ್ನೊಂದು ಸ್ವಲ್ಪ ಟಿಪ್ಸ್ ಅದಾವು ಈ ವಾಷಿಂಗ್ ಮಷಿನ್ನು ಹೇಳ್ತಾ ಹೋದ್ರೆ ಭಾಳ ಲಾಂಗ್ ಆಗುತ್ತೆ. ಆ ಟಿಪ್ಸು ಬೇಕು ಅಂತ ಅಂದ್ರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ, ನಾನು ಇನ್ನೊಂದು ಸ್ವಲ್ಪ ಟಿಪ್ಸನ್ನು ಕೊಡ್ತೀನಿ ನಿಮಗೆ. ಮತ್ತು ನಾನು ಏನೆಲ್ಲ ಪೌಡ್ರು ಮತ್ತು ಲಿಕ್ವಿಡ್ ಯೂಸ್ ಮಾಡ್ತೀನಿ ಇದಕ್ಕೋಸ್ಕರ ಅಂತ ಹೇಳಂದು ಅದನ್ನು ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಬೇಕಿದ್ರೆ ಹೇಳ್ತೀನಿ. ಆದರೆ ನಿಮ್ಮ ಕಮೆಂಟ್ಸ್ ಹಾಕಿದರೆ ಮಾತ್ರ ನಾನು ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೋಡ್ರಿ, ನಮಗೆ ಡ್ರಮ್ಮು ಕ್ಲೀನ್ ಆಯ್ತು, ಎಷ್ಟು ಖುಷಿ ಆಗುಂತಂದ್ರೆ ಹೊಸ ಡ್ರಮ್ಮನ್ನು ಹೊಸ ಮಷೀನನ್ನು ನಾವು ತಂದಿವೇನೋ ಅನ್ನೋ ಅಷ್ಟು ನನಗೆ ಇಲ್ಲಿ ಖುಷಿ ಆಗುಂತೈತಿ. ನೋಡ್ರಿ, ನಾವೀಗ ಒಂದು ಒಂದು ವಿಡಿಯೋದೊಳಗೆ ನಾವು ಏನೇ ಸರ್ಚ್ ಮಾಡಿದ್ರು ನಮಗೀಗ ಸಿಗುತ್ತೆ. ಹಾಗಾಗಿ ನಾವು ರಿಪೇರಿ ಮಾಡ್ಕೊಳಕ್ಕೆ ಬರೋಂಥದ್ದನ್ನು ನಾವು ಸರ್ಚ್ ಮಾಡಿಕೊಂಡು ನಾವಾಗೆ ಮನ್ಯಾಗ ನಾವು ರಿಪೇರಿ ಮಾಡ್ಕೊಂಡ್ರೆ ನಮಗೆ ಎಷ್ಟು ಒಳ್ಳೇದಲ್ಲ. ಈಗ ನಾವು ರಿಪೇರಿ ಮಾಡೋರ್ನ ಕರೆ ಕಳಿಸಿದ್ವಿ ಅಂದ್ರೆ ಅವರು ಅದೆಷ್ಟು ದುಡ್ಡು ಕೊಟ್ಟು ತೊಗೊಂಬಂದಿರ್ತಾರೋ ಗೊತ್ತಿಲ್ಲ, ಅವ್ರು ಎಷ್ಟು ದುಡ್ಡು ಹೇಳಿದ್ರು ನಾವು ಕೊಡ್ಬೇಕಾಕತಿ, ಕಡಿಮೆ ಹೇಳಿದ್ರು ಕೊಡಬೇಕು, ಜಾಸ್ತಿ ಹೇಳಿದ್ರು ಕೊಡಬೇಕು, ಮತ್ತು ಲೇಬರ್ ಚಾರ್ಜ್ ಅಂತ ಕೊಡ್ಬೇಕಾಕತ್ ನಾವು. ಅದಕ್ಕೋಸ್ಕರ ನಮ್ಮ ಕೈಲೇ ಆಗುವಂಥ ಕೆಲಸಗಳನ್ನು ನಾವು ಮಾಡಿಕೊಂಡ್ರೆ ಒಳ್ಳೆಯದು. ಆಮೇಲೆ ನಮ್ಗೆ ಇಲ್ಲಿ ಹಣ ಉಳಿತಾಯನೂ ಆಕತಿ, ಟೈಮು ಉಳಿತಾಯ ಆಕತಿ. ನೋಡಿ, ನಾವು ಮನ್ಯಾಗ ಈಗ ರೆಡಿ ಮಾಡ್ಕೊಂಡು ಎರಡು ಮೂರು ದಿನ ಆದ್ರೂ ಅವರು ಇನ್ನೂ ಪಾರ್ಟ್ಸ್ ಬಂದೈತಿ, ಬಂದು ರಿಪೇರಿ ಮಾಡ್ತೀವಿ ಅಂತ ಇನ್ನಾದರೂ ನಮ್ಗೆ ಫೋನ್ ಮಾಡಿಲ್ಲ ಅವರು. ಹಾಗಾಗಿ ಈ ರೀತಿಯಾಗಿರುವಂಥ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ನಾವಾಗೆ ನಾವು ಮಾಡ್ಕೊಳೋದು ಒಳ್ಳೆಯದು ಅಂತ ಅಂದು ಹೇಳ್ತೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಉಪಯುಕ್ತವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಒಂದು ಕಮೆಂಟು ಒಂದು ಲೈಕ್ಸು ನಮ್ಗೆ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ಪ್ರೋತ್ಸಾಹ ಕೊಡುತ್ತಾ, ಅದಕ್ಕೋಸ್ಕರ ಒಂದು ಲೈಕ್ ಒಂದು ಕಮೆಂಟ್ ಮಾಡಿರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ದಯವಿಟ್ಟು ದಯವಿಟ್ಟು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.